ಹಾಯ್, ಹೆಲೋ, ನಮಸ್ತೆ. Karavali kitchen & vlogs YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಹತ್ತು ಗೊತ್ತುಂಡೆ, ಮೂರುವರೆ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನ್ ಪಿದಾಡ್ದೆ ದೂರ ಪಂಡ ಇನಿ ದೇವಸ್ಥಾನ ಪೋರಂಡು. ದೇವಸ್ಥಾನಗ್ ದಾಯೆ ಪಂಡ ಇನಿ ದೇವಸ್ಥಾನಡ್ ಮೀಟಿಂಗ್ ಉಂಡು. ಒಯ್ತ ಪಂಡ ಎಲ್ಲಂಜಿ ನಮ್ಮ ನಂದಳಿಕೆ ಸಿರಿ ಜಾತ್ರೆದ ಐತ ಮೀಟಿಂಗ್. ಮೀಟಿಂಗ್ ಪಂಡ ಎಂಚ ಮಲ್ಪುನು ಬೊಕ್ಕ ಉಂದು ಅಲ್ಪ ದಾದ ಬತ್ತಿನಕ್ಲೆಗ್ ದೂರ ದೂರರ್ದು ಆಲಡ ಪಂಡ ಅಂಚೆನೆ ದೂರ ದೂರರ್ದು ಬರ್ಪೇರು. ಸೊ ಅಕ್ಲೆಗ್ ಎಂಚಿನ ವ್ಯವಸ್ಥೆ ಮಲ್ಪುನು ಪೂರ ಅಂಚಿನ ಮೀಟಿಂಗ್ ಇನಿ ಆವೊಂದುಂಡು. ಬೊಕ್ಕ ನಮ್ಮ ಸ್ವಯಂ ಸೇವಕರು ಅವ್ಲು ಬೇಲೆ ಮಲ್ಪುವೆರತ್ತೆ, ಬತ್ತಿನ ಜನಕ್ಲೆಗ್ ನೀರ್ದ ವ್ಯವಸ್ಥೆನ, ಪಾನಕದ ವ್ಯವಸ್ಥೆನ, ಅಲ್ಲೆತ್ತ ವ್ಯವಸ್ಥೆನ ಪೂರ ಮಲ್ಪುವೆರತ್ತೆ. ಸೊ ಅಕ್ಲೆಗ್ ಲೇಡೀಸ್ಗ್ ಸೀರೆ ತಿಕ್ಕುನಂಚಿನ ಒಂಜಿ ಅಕ್ಲೆ ಮಾತೆರೆಗ್ಲ ಸೀರೆ ತಿಕ್ಕುಂಡು. ಆ ಸೀರೆ ಇನಿ ದೇವಸ್ಥಾನದ ಮಂಡಳಿಡ್ ಕೊರ್ಪೆರ್. ಸೊ ಅಂಚಾದ್ ಎಂಕ್ಲು ಇನಿ ದೇವಸ್ಥಾನ ಪೋವೊಂದುಲ್ಲ. ಯಾನ್ ಪಿದಾಡ್ದುಂತುದೆ, ಹಸ್ಬೆಂಡ್ ಇತ್ತೆ ಬರ್ಪೆ ಬಂಡೇರು, ಅಲ್ಪ ರೇಷ್ಮಕ್ಕಲ ಬರ್ಪೆರಿಗೆ. ಸೊ ಮಂಡಳಿದಕುಲು ಇನಿ ಮುರನ್ಲ ಒಂಜಿ ಮೀಟಿಂಗ್ ಆತುಂಡು. ಮುರಂದ ಮೀಟಿಂಗ್ ಏರ್ಲ ಜನನೇ ಇಜ್ಜಾಂಡಿಗೆ. ಸೊ ಅಂಚಾದ್ ಇನಿ ಕೂಡ ಮೀಟಿಂಗ್ ಲೇದೇರು. ಮುರಣಿ ಎಂಕುಲ್ಲ ಪೋದಿಜ್ಜಾಂಡ್. ಸೊ ಮೀಟಿಂಗ್ ಜನ ಪೆರತ್ತ ಬೊರ್ಚಿಂದ್, ಬಟ್ ಇನಿ ಕಡ್ಡಾಯವಾದ ಮಾತೆರ್ಲ ಬರೊಡುಂದು ಬಾರ್ದೇರ್. ಸೊ ಅಂಚಾದ್ ಎಂಕುಲು ಪೋಂದುಲ್ಲ. ಬೊಕ ಸೀರೆಲ ಕೊರ್ಪೆರತ್ತೆ, ಪತ್ತೊಂದುಲ್ಲ ಬರ್ರೆ ಆಪುಂಡು. ಗೋಣಿ ಕಂದೇರು ಹಸ್ಬೆಂಡ್. ಸೊ ಐನ್ ಕಟ್ಟು ಪೂರ ಮಲ್ತಾಂಡ್, ಎಂಕುಲು ಬಿಚ್ಚದು ಪೂರ ಆಂಡ್, ಪೂರ ಬಿಚ್ಚದು ರೆಡಿ ಮಲ್ತ್ ದೀತ. ಬೊಕ್ಕ ದೇವಸ್ಥಾನ ಬತ್ತದು ಅಡೆ ಜಾಗದಡೆ ಪೋದು ಐನ್ ಪೂರ ಪಾಡೋಡು. ಸೆಂಟ್ರಿಂಗ್ ದಕುಲು ಬತ್ತದು ಇನಿ ಕೋಡೆ ಎಂಕುಲು ಗೋಣಿ ಪಾಡ್ದತೆ, ಇನಿ ಅಕುಲು ಪೂರ ದೆತ್ತ್ ದಗದೇರ್ಗೆ ಅಕಲ್ನ ಐಟಮ್ ಕೊನಯರ ಉಂಡತೆ. ಆಕದೀತಿನ ಪೂರ ಸೈಡ್ ಸೈಡ್ ಪಾಡ್ದಿತ್ತಿನ. ಅವೆನ್ ಕೊನೊನಾಗ ನಮ್ಮ ಗೋಣಿನ್ ಪೂರ ತಿರ್ದಕ್ಕದು ಪೋತೆರ್ಗೆ. ಪಾಪ ನೀರು ಪಾಡ್ರೆ ಪೋನಾಗ ಕೂಡ ಪಾಡ್ದು ಬತ್ತೀನಿ. ಸೊ ಇತ್ತೆ ಒರಿ ದಿನ ಗೋಣಿನ ಪಾಡೋಡು ಬೊಕ್ಕ. ಓಕೆ, ಬರ್ಪೇರು ಇತ್ತೆ ಹಸ್ಬೆಂಡ್ ಬರ್ಪೇರು. ಅಂಚ ಯಾನ್ ಮೀದ್ ಪೂರ ರೆಡಿ ಆದ್ ಕುಲ್ದೆ. ಗಹನಿಜ್ಜೆ ಗಹನ ಮಾಮಿ ಇಲ್ಲಡೆ ಪೋತೆ. ಆಯಗ್ ಮೂಲು ಉರುವಾಡತೆ. ಸೊ ಅಂಚದ್ ಮಾಮಿ ಇಲ್ಲಡೆ ಪೋಪೆ ಬಂಡೆ. ಅಂಚದ್ ಪೋಂದು ಕಡ್ಪುಡ್ದೆ. ಬೊಕ್ಕ ಪಿರ ಬನ್ನಗಲೆ ತೊಂದು ಬರೋಡು. ವ್ಲಾಗ್ ಎಂಚ ಬಂದೆ ಯಾನ್ ಶೇರ್ ಮಲ್ಪೆ ಬಲೆ. ಏತ್ ಕಾತಾರ ಅಂದತ, ಸುಮಾರು ಕಾತಾರ ಗೋನಿಂಡು ನೆಟೆ ಅವು ಐಕ್ ಕೂಡ ಕಾಂಕ್ರೀಟ್ಗ್. ಹಾಂ, ಬಲ ಇಂಚಿ ಕೊರ್ಲೆ ಆಯ್ನ್ ಗೋಣಿ ಇಂಚಿ ಬ
ಗೋಣಿದ ಮಿತ್ತ್ ಕುಲ್ಲಡ.
ಇಂಚಿ ಕುಲ್ಲಡ ಕಾರಿ ಕಾರ್ ದೀಪನ್ ಬುರ್ಚಿ ಮೆಂಟಲಿ ಏತ್ ಬರ್ತು ಕಾತಾರಿ ಇದು ಸುಮಾರು ಬರ್ತು ಕಾತಾರ. ಮಾಮಗ್ ಬೆಚ್ಚಾಂಡು, ಮಾಮಗ್ ಬೆಚ್ಚಾಂಡಿಯಾ?
ಚೊಕ್ಕನಿ.
ಎಲ್ಲಂಜಿ ನಮ್ಮ ನಂದಳಿಕೆ ಸಿರಿ ಜಾತ್ರೆಗ್ ಬಾರಿ ಪೊರ್ಲುಡು ನಮ್ಮ ದೇವಸ್ಥಾನದ ಒಂಜಿ ಕಾರ್ಯಕ್ರಮ ರೆಡಿ ಆವೊಂದುಂಡು. ಸೊ ಮೀಟಿಂಗ್ ಮಸ್ತ್ ಜನ ಬೈದೆರ್. ಮೀಟಿಂಗ್ ಪೊರ್ಲುಡೆ ಆಂಡ್. ಸೀರೆಲ ಗೆತೊಂದು. ಸೊ ಬಯ್ಯಗ್ ತಿಂಡಿದ ವ್ಯವಸ್ಥೆ ಇತ್ತುಂಡು, ಸಜ್ಜಿಗೆಲ ಮಾಲ್ಟಲ. ಸೊ ಅವೆನ್ ಪರ್ದ್ ಎಂಕುಲು ಅಣ್ಣೆ ಬತ್ತಿತ್ತೆರ್, ಬೆಳ್ಮಣ್ಡ್ ಇತ್ತೆರ್. ಎಂಕುಲು ಬೆಳ್ಮಣ್ ಮುಟ್ಟ ಬೇತೆ ರಿಕ್ಷಾಡ್ ಬತ್ತಿನಿ. ಸೊ ಅಲ್ಪರ್ದ್ ಬೊಕ್ಕ ಅಕ್ಲೆಗ್ಲ ಚಿಕನ್ ಬೋಡಿತ್ತುಂಡು. ಸೊ Ideal ಚಿಕನ್ ಬೆಸ್ಟ್ ಅಂದ್ ಪಂಡೆ ಯಾನ್. ಸೊ ಜೋಕ್ಲೆಗ್ ಅವು ಚಿಂಗಮ್ದಲಕ ಅಗ್ಗೆರೆ ಆಪುಜಿ. ಸೊ ಬುಲ್ಕ ನಿಂಗೊಲಿ Ideal ಚಿಕನ್. ಸೊ ಅಂಚಾದ್ ಅಕುಲು Ideal ಚಿಕನ್ಗ್ ಬತ್ತುದು ಚಿಕನ್ ಗೆತೊಂದು ಸೀದಾ ಪೋಯೆರ್. ಯಾನ್ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಲ್ತೆ, ಗೋಣಿ ಪಾಡೊಂಡತೆ ಕಾಂಕ್ರೀಟ್ಗ್, ಐಕೋಸ್ಕರ.
ತಿನಬಿ ಅಲ್ಲೇ ಹೂ ಅಲ್ಪ ಕರ್ಬ ಕಟ್ ಮಲ್ಪಾರನಾ? ಅಮ್ಮೋ ದೇವ್ರೆ, ಫೈನಲಿ ನಮ್ಮ ಬತ್ತ. ನೀರು ಚಾಲ್ ಮಲ್ತ್ ಬರೋಡಾ? ನೀನೊಂಜಿ ದಕ್ಕುನೊಂಜಿ ಕಾರ್ಯಕ್ರಮ ಉಂಡು ನನ್ನ ಗಹನ್ ಉರುವಂಡಿ ಬಲೆ. ಓ ಬಂಗಾರ, ಒಂಜಿ ಲೈನ ಲೈನ್ ಪಾಡ್ದಾರಾ? ಕೆಲವತ್ತು ಲೈನ ಲೈನ್ ಪಾಡ್ದುಂಡ ಗೊತ್ತಾತು ಓಲು ಪಾಡ್ರೆ ಉಂಡೊಂದು. ಉಂತುಲೆ ಐನ್ ಗಿಚ್ಚಾಗ ಮಾರ್ರೆ ಇದು ಐನ್ ಅಂಚ ಬತ್ತ ಪೋಯರ್ ನಾಪುಂಡ ಗಿಚ್ಚಾವರ ಪಾಡೋರ ಅಪ್ಪ ನೀರ್ ಚಾಲ್ ಮಲ್ತ್ ಬರೋಡ. ಏನ್ ಬರೋಣ ಮಿತ್ತು? ಗೋಣಿ ಪಾಡ್ಲಕ್ಕನೆ ನೀರು ಪಾಡ್ರೆ ಬಲಿ ಪೊಡು ತಿರ್ತು. ಸೊ ಇಲ್ಲಿ ಮಿತ್ತು ಓದ್ತೀರು <laughs> ಆಲ್ಮೋಸ್ಟ್ ಪಾಡ್ದೇರು. ಸುತ್ತ ಗೋಣಿ ಪಾಡ್ತಾರದ ನಾನು ಕಮ್ಮಿ ಆಪಡ ಗೋಣಿ ಕೂಡಲ್ಲ ಎಂಚಿನ ಕೂಡ ಕಮ್ಮಿ ಆಪುಣಿಗೆ ಗೋಣಿ ಗೋಣಿ ಕೂಡ ಕಮ್ಮಿ ಆಪುಣಿಗೆ ಗೊತ್ತುಜಿ.
ಏತುಂಡೆ ಏತುಂಡನ?
ಪಾಡ್ದು ಹುಡುಗಿ ದಾ ತಿಂದರಿ ಚಾಪರಿಯಾರ? ಹಾ, ಏನ ತಿಂದಾರೆ?
ಬಜ್ಜಿಲ್ ಬೊಕ್ಕ ಮಿಕ್ಸರ್.
ಏ ತಿಂದಾರಾ?
ಪೂರ ಖಾಲಿ ಮಲ್ದಿದ್ದೀರ.
ದಾನೆ? ಏರು ಆಂಟಿನ ಆಂಟಿನವ್ಲು ತಿನ್ನ ದೊಡ್ಡನವ್ಲು ತಿನ್ನ ಅಂದ ದೊಡ್ಡ ಅಜ್ಜ ಹುಷಾರುಲ್ಲೇರಾ?
ದೊಡ್ಡ.
ಕೇಂಡರ ಎಂಚೊಲ್ಲರಂದೆ?
ಉಜ್ಜಿ.
ಮೊಗ ಕೇ ನೋಡು ಪಂತಿನ ತೇನೆ.
ನಾನು ಜ್ವರ ಕಮ್ಮಿ ಆನಂದು ಪಂಡೆ.
ಕೇಂಡರಾ? ಐಗ್ದಾ ದಂಡೇರು?
ಲೈಕ್ ಕಮ್ಮಿ ಆತು ನಾನು ಪಂಡೇರು ದೊಡ್ಡ.
ದೊಡ್ಡನಾ ಅಂದೇ.
ನೀವೇನಕ್ಕೂ ಇತ್ತಿದ್ದೀರ?
ಇತ್ತೀಚೆರ ಅಕುಲು ಜೋಜು ತಡೆ ಪೋತಿತ್ತೆರ್ಗೆತ.
ವೈಟ್.
ಗೊತ್ತುಜ್ಜಿ.
ಟ್ರೈನ್.
ಟ್ರೈನ್ಡಾ? ಹಾಂ. ಎಂಕಲು ನೀರು ಪಾಡ್ದು ಇಲ್ಲ ಪೋಪಿನಿ ನನ್ನ ಬೇಲೆಂಡು ಇಲ್ಲದ ಸುಮಾರು ಕ ಕೋರಿಗೆ ತೊಂದೆ ಇತ್ತಿನ ಪೂರ ಕಾಸು ಖರ್ಚು ಮಲ್ತದು. ಪೇಮೆಂಟ್ ಹಾಂ ಪೇಮೆಂಟ್ ನಲ್ಲ ಬೈಜಿ ಬೈಜಿ ಬಂಡ ಈ ಟೈಮ್ ಬರೋಡಿತ್ತನು.
ಪರಿಗಂತೀರ.
ಸೊ ಇಯರ್ ಎಂಡ್ ಅದಾದ್ನ ಏಪ ಬರ್ಪುಂಡು ಗೊತ್ತುಜಿ, ಮಂಡೆ ವೆಚ್ಚ ಆತನ. ಸೊ ಇತ್ತಿನ ಕಾಸನ್ನು ಪೂರ ಖರ್ಚು ಮಲ್ತೆ ಯಾನ, ಅವು ಉಂದು ಅವು ಉಂದು ದೇತೊಂದು. ನಾನಿತ್ತೆ ಇಲ್ಲಾಗ ಪೋದು ಹಬೀಕ್ ಏನಾದ್ರು ಗೊತ್ತು ಜಂಗ್ ಸತ್ಯ ಕಬಾಬೆ ಮಲ್ಪುನು. ಕಬಾಬ್ ಐಟಮ್ ಮಾತ್ರ ಕಬಾಬ್ ಗಂದಿದ್ದೆ ತೊನ್ಯಾನ. ಆ ಸಾರು ಮಲ್ಪುಜಿ ಹೆಂಗೆ ಬಚ್ಚುಂಡುತ್ತೆ. ನಾನು ಇಲ್ಲ ಅಡಿಪೋದು ಎಂಚಿನ ಸಾರು ಸಣ್ಣ ಏರೆ ಒಂಜಿ ಎಂಕ್ಲ ಗ್ರೈಂಡರ್ ಸಣ್ಣ ಏರೆ ಉಂಡತೆ. <laughs> ಒಂಜಿ ಯಾನಿತಿ ಏಳು ಗಂಟೆ ಕಡರ ಪಂಡ ஒரு ಮಂಡೆ ಸಣ್ಣ ಆಪಿನಿ ಆತ್ ಸ್ಲೋ ತಿರ್ಗುನು. ಅಂಚದು ಇನಿ ಗಂಜಿಂಡು ಗಂಜಿಲ ಕಬಾಬ್ಲ ಮಲ್ಪುಗ ಅಂದುಲ್ಲ. ಗಂಜಿಲ ಕಬಾಬ್ಲ ತೂಕ ಅಂಡ ಟೊಮೆಟೊ ಸಾರು ಮಲ್ಪುವೆ. ಇಜ್ಜಿಂಡ ಟೊಮೆಟೊ ಸಾರು ಗಿತ್ತ ಬೇವ್ರೆ ಮುಂದೆ ಕೊಯ್ಯರೆ ಅವ ಬೇವ್ರೆಜ್ಜಿ ಅಲ್ಪ ಪೋಂಡ ತುಕ ಬೇವ್ರೆ ಕೊಯ್ಯರ ಟ್ರೈ ಮಲ್ಪುವೆನ್. ಟೊಮೆಟೊ ಸಾರು ಮಲ್ಪುವೆ ಅಂಡ ಇಜ್ಜಿನ ಗಂಜಿಲ ಅಡೆಗೆ ಒಂಜಿ ಪಿರಮನ ಸಾಂಡ ಗಂಜಿಲ ಕಬಾಬ್ಲ. ಓಕೆ, ಇತ್ತೆ ಇಲ್ಲ ಕಾರ್ದೀನ ಹತ್ರ ಯಾನು ಪನೊಂದು ಬರ್ಪಿನಿ, ಮೇರೆಗೆ ನೆರೊಂದು ಬರ್ಪಿನಿ. ನಿಕ್ಲೆಗ್ ದಾನೆ ಓ
ಪಪ್ಪ ಸ್ಪ್ರೈಟ್ ಅಂತೀರಿ.
ಆ ನಿಕ್ಲೆಗ್ ದಾನೆ ಇಲ್ಲಗ್ ಬತ್ತದ ಕುಲೊಂಡಾಂಡ್ ಎನ್ನ ಕುಂಟು ತುಲಿಯತ್ ಮಾಡ್ಪೆರೊಂಡು. ನಿಕ್ಲೆಗ್ ಇಲ್ಲ ಅಪ್ಪೊಂದು ಓಪನ್ ಮಲ್ಪೆ ಅಮ್ಮ. ನಿಕ್ಲೆಗ್ ದಾನೆ ಇಲ್ಲಗ್ ಬತ್ತು ಕುಲೊಂಡಾಂಡ್ ರೆಡಿ ಮಲ್ತದು ಕೊರ್ಪೆ ಇಪ್ಪೆದಾಲ್ <laughs> ರೆಡಿ ಮಲ್ತದ ನಮ ಕೊರ್ಪಿನಾತ. ಮೊಕ್ಲೆಗ್ ಬತ್ತದ ಆರಾಮ್ಸೆ ದಾಲ ಬೇಲೆಜಿ ಕುಲೊಂಡಾಂಡ್ ಮನ್ ಬಂದೆ. ಒಬ್ಬ ಅವಲ ಕೂಡ ಕೂಡ ರೊಟ್ಟಿಗಿತ್ತು ನೋಡ ಸಾರು ಮಲ್ಪೋನ ಐಕ್ ದಾಲಿಜ್ಜಿ ಅವ್ಲು ಗಂಜಿ ಮಲ್ದೆ ಕಬಾಬ್ ಮಲ್ತದ. ಯಾನ್ ಅಂಚೆ ಎನ್ನುದೀನಿ ಆರಾಮ್ಸೆ ನಾನು ಐತೆ ಕಬಾಬ್ ಮೊರೆತ್ ದಿಂಡ ಒಂಚೂರು ಕೈತು ಕೈತು ದೂರೊಲಿ ಅತ್ತ ಬಂದು ಮೇರಿತೆ ಕೂಡ ರೊಟ್ಟಿ ಮಲ್ಪೋನ ಕೇಂಡೇರು ಅವುಗ ರೋ ಅತ್ತನೆ ಎಂಕ್ ಐದೋಗಿತ್ತೆ ಕೂಡ ಚಪಾತಿ ಚಪಾತಿಗೆ ನೋಡಗೆ ಹಿಂಗೆ ಬೇಜಾರಾಡ್ ರೊಟ್ಟಿ ಇಲ್ಲ ಅಲ್ಪ ಆಯ್ತ ಚಪಾತಿ ಅತ್ತಿಗೆನ ಪೊಡಿ ಉಂಡು ಮುರಣಿ ಪುಳಿ ಮುಂಚಿ ಮಲ್ಪುಗ ಅಂದ್ ಚಪಾತಿಗೆ ತೊಂದ್ರೆ ಬಣ್ಣ ಅದೇ ಬಾ. ಹಾಂ ಫ್ರಿಜ್ ಇದ್ದಿಲ್ಲಮ್ಮ. ಸೊ ಈ ಥರ ಪ್ರಪ್ಪ ಪುಳಿಂಜಿ ಮಲ್ಪೊಡು ಇತ್ತ ಪುಳಿ ಮುಂಚಿ ಒಂದು ಉಂಡಾ ಬೇವ್ರೆ ಯಾನ್ ಬೇವ್ರೆ ಇಜ್ಜಿಂದೇನಿ. ಹಾಂ ರಪ್ಪ ರಪ್ಪ ಪುಳಿ ಮುಂಚಿ ಮಲ್ಪುಗ. ಹೆಂಗೆ ಸೀರೆ ತುಲೆ ತಿಕ್ಕಿನ ಓಪನ್ ಮಾಮ.
ಇಂಚಿನ ಪೊಸತ.
ಹ್ಞೂ ಸೀರೆ ಎಲ್ಲಂಜಿ ದೇವಸ್ಥಾನಗ್ ಮಾತೆರೆಗ್ಲ ಒಂಜೆ ಲಕ್ಕದ ಸೀರೆ ಪರ್ಪಲ್ ಕಲರ್.
ಅಲೆ ಮಾ ಅಲೆ ಕೊರ್ರೇನಾ?
ಹಾಂ ಆಲೆ ಕೊರ್ನ.
ಯಾಂಗ ಬರಲ್ಲ ಪ್ಲೀಸ್.
ಹ್ಞೂ ಹ್ಞೂ ಆವು ಆವು
ಯಾಂಗ ಕೊರ್ಪೆ
ನಾ ಪಿದೆದಿಲಿ ಆವು ಈ ಕೊರ್ಲಿ ಅವೇ ಪಪ್ಪಡ ಬ್ಲೌಸ್ ಪಲ್ಪರೆ ಪನ
ಇರ. ಪಪ್ಪ, ಅಮ್ಮನ ಬ್ಲೌಸ್ ತುತ್ತೋಡು, ಅಮ್ಮನ ಬ್ಲೌಸ್ ತುತ್ತೋಡು.
ತುತ್ತುನಾ ಪೊಲ್ಲೋಡು. <laughs> ಓಕೆ, ಸ್ವಲ್ಪ ಚಿಕನ್ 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 ಯಾನ್ ಕಬಾಬ್ ಮಲ್ಪರೆ ಅಂದ್ ಪೂರ ಇತ್ತಿನ ಪೂರ ಕನದೆ ಎಣ್ಣೆ ಎಂಕ್ ಏತ್ ಖರ್ಚಿನಿ ಕಬಾಬ್ದ ಪೊಡಿ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೆತ್ತಿ ಹಬಿ ಪದ್ರಾಡ್ ತೆತ್ತಿ ಕಂದೆ ಬೋ ಅವು ಡಜನ್ ಕಮ್ಮಿ ಇತ್ತು. ಆ ದಾದೆ ದಾನೆ ಬರಂದೆ ರಡ್ಡು ದಿನ ಬತ್ತಂಡ ಯಾವ್ಗೆ. ಸೊ ಕೋರಿ ತುಲೆ
ಎಂಚಿನ
ಕೋರಿ ಎಂಚಿನಲ್ಲತ್ತೋ ಬೇತೆ.
ಮಾಸದ
ಸೊ ನೀನಿತ್ತೆ ಮಲ್ಪೊಡು ಕೆಲವುದ ಮಲ್ಲ ಮಲ್ಲ ಪೀಸ್ ಉಂಡು ಎಲ್ಲೆಲ್ಲ ಕಟ್ ಮಲ್ತದು ಮಲ್ಪುಗ ರಪ ರಪ ಚಿಕನ್ ಪುಳಿ ಮುಂಚಿ ಮಲ್ಪುಗ.
ಚಿಕನ್ ಪುಳಿ ಮುಂಚಿ ಗೊತ್ತುಂಡತ ಅನ್ಪರ ಗೊತ್ತುಂಡತ
ಹಾಂ ಓ ಈ ಮಲ್ಪು ಈ ಮಲ್ಪು ಮೇ ಈ ಮಲ್ಪು ಅವ
ಯಾರು ಒಟ್ಟು ಮನ್ಪೆ ಚಪಾತಿ.
ಓ ಹಾಂ ಈ ಪಪ್ಪಡ ಬೆಂದಿರ್ತೀರ ಪನ್ನರಪ್ಪ ಮೀಯರ. ಮುಲ್ಪ ಅರ್ಧ ಕೆ ಜಿ ಚಿಕನ್ ಗೆತೊಂದೆ ಯಾನ್ ಅರ್ಧ ಕೆ ಜಿ ಚಿಕನ್ ಫ್ರಿಜ್ ದಿಯೆ ಒಂತೆ ಮಲ್ಪುಗ ಒಂತೆ ಮಲ್ಪುಗ ಪಂಡದು ಪುಳಿ ಮುಂಚೆ ಅಂಚಾದ್. ಸೊ ಮುಲ್ಪ ನೀರುಳ್ಳಿ ಮೂರ್ದೆ ಬಟ್ ಟೊಮೆಟೊ ಇಜ್ಜಿ ಎಂಕ್ ಟೊಮೆಟೊ ಖಾಲಿ ಆತಂಡು. ಸೊ ಇತ್ತಿನೆಟ್ ಅಡ್ಜಸ್ಟ್ ಮಲ್ತೊಂದು ಪುಳಿ ಮುಂಚೆ ಮಲ್ಪುಗ ಅಂದ್.
ಓಕೆ, ಸಿಂಪಲ್ ಆದೀನಿ ಚಿಕನ್ ಪುಳಿ ಮುಂಚಿದ ರೆಸಿಪಿ ಶೇರ್ ಮಲ್ತೊಂದುಲ್ಲೆ. ಸೊ ಸುರುಕು ಒಗ್ಗರಣೆ ಕೊರ್ದು ನೀರುಳ್ಳಿ ಪಾಡ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ದು ಬೊಕ್ಕ ಚಿಕನ್ ಪಾಡ್ದು ಐಕ್ ಬೋಡಿತ್ತಿನ ಮಂಜಲ್ ಉಪ್ಪು ಪಾಡ್ದು. ಸೊ ಮೂಲು ಯಾನಿನಿ ಅತ್ತಿಗೆನ ಪೊಡಿ ಯೂಸ್ ಮಲ್ತೊಂದುಲ್ಲೆ, ಚಿಕನ್ ಸುಕ್ಕದ ಪೊಡಿ. ಸೊ ಪುಳಿ ಮುಂಚಿಗ್ಲ ಯೂಸ್ ಆಪುಂಡು, ಸಾರುಗ್ಲ ಯೂಸ್ ಆಪುಂಡು, ಅತ್ತ ನಿಕ್ಲೆಗ್ ಸುಕ್ಕಗ್ಲ ಯೂಸ್ ಆಪುಂಡು. ಬೆಸ್ಟ್ ಅಂದ್ ಪನೊಲಿ ಮೂಜೆಕ್ಲ. ಸುಮಾರು ಜನ ಈ ಒಂಜಿ ಪೊಡಿನ್ ಯೂಸ್ ಮಲ್ತುದು ಎಡ್ಡೆ ಎಡ್ಡೆ ಫೀಡ್ಬ್ಯಾಕ್ ಕೊರ್ತೆರ್. ಸೊ ಕೆಲವರಿಗೆ ಅಡಿಗೆ ಮಲ್ಪರೆ ಬರ್ಪುಜಿ, ಚಿಕನ್ ಸುಕ್ಕ ಮಲ್ಪರೆ ಬರ್ಪುಜಿ ಪನ್ಪುನಕ್ಲೆಗ್ ಬೆಸ್ಟ್ ಆಪ್ಷನ್ ಅಂದ್ ಪನೊಲಿ. ಸೊ ನಿಕುಲ ಟ್ರೈ ಮಲ್ಪುಲೆ, ಖಂಡಿತ ಟ್ರೈ ಮಲ್ಪೊಡೆ. ಸೊ ಆತ್ ಶೋಕ್ದ ಪೊಡಿ. ಸೊ ಎನ್ನ ಎನ್ನ ಅತ್ತಿಗೆನಂದ್ ಪನ್ಪುನತ್ ನಿಜವಾದ ಯಾನ್ ಪ್ರಾಂಪ್ಟ್ ಆದ್ ಪನೊಂದುಲ್ಲೆ. ಸುಮಾರು ಜನ ಫೀಡ್ಬ್ಯಾಕ್ಲ ಕೊರ್ತೆರತ್ತೆ. ಸೊ ಐತ ಮಿತ್ತ್ ಡಿಪೆಂಡ್ ಮಲ್ತುದು ಯಾನ್ ಪನೊಂದುಲ್ಲೆ, ಖಂಡಿತ ಯೂಸ್ ಮಲ್ಪುಲೆ. ಚಿಕನ್ ಪುಳಿ ಮುಂಚಿ ಯಾನೊಂತೆ ನೀರು ಮಲ್ತೆ ದಾಯೆ ಪಂಡ ಚಪಾತಿ ಕಾವಡತೆ. ಸೊ ಐಕ್ಕೋಸ್ಕರ ನೀರು ಮಲ್ತೆ. ಗಸಿ ಗಸಿ ಮಲ್ತಂಡ ಅವು ಯಾವುಜಿ ಮೊಕ್ಲೆಗ್ ಯಾನ್ ಏತ್ ಸಾರು ಮಲ್ತುಂಡಲ ಯಾವುಜಿ. ಸೊ ಅಂಚಾದ್ ಯಾನ್ ಒಂಚೂರು ಐತ ಒಂಚೂರು ರೆಸದ ಕ್ವಾಂಟಿಟಿ ಚೂರು ಜಾಸ್ತಿ ಮಲ್ತೆ ಆತೆ. ಸೊ ತುಲೆ ಯಾನ್ ಮುಲ್ಪ ಅಡಿಗೆ ಮಲ್ತೊಂದುಲ್ಲೆ. ಸೊ ಹೆಲ್ಪುಗ್ಲ ಬರ್ಪುಜೆರ್. ಸೊ ಪಿದಯಿ ತುಲೆ ದಾದ ಮಲ್ತೊಂದುಲ್ಲೆರ್ ತೂಕ ಪೋಯಿ.
ದಾದ ಮಲ್ತೊಂದುಲ್ಲೆರ್? ಹಲೋ ಹಲೋ, ಗ ನಮ್ಮೆ ಈ ದೂರ ಮೈತೆ ಸೈಕಲ್ ಬಿಡೊಂದು ರಾತ್ರಿ ಎನ್ಮ ಗಂಟೆ ಅಬೀರೇಕ್ ಒಂದು ಮಲ್ಪರೆ ಆಯ್ಜಾ? ಮೀದು ದೀಪ ದೀಯರ ಆಯ್ಜಾ? ಹಾಂ, ಏನ ಏತ್ ಗಂಟೆ ತನ್ ಗೊತ್ತುಂಡೆ? ಎನ್ಮ ನೀರು ನಮಗೆ ತುಲೆ ಅವ್ಲು ಸೈಕಲ್ ಬಿಡ್ತೀನಿ. ಏನ ಈ ರಾತ್ರಿ ಆಯ್ ಬೆಂದಿರ್ದಿಯಾರಾ? ಏನಾತನ ಏನಾತನ?
ಬಲ್ಬ್ ಒಂಜಿ ಪೋತುಂಡು, ಒಂಜಿ ಬಲ್ಬ್ ಪಾಡ್ಗ.
ಯಾನ್ ಮೀದ್ ಬರಡ ಪಂಡ ಮೀದ್ ಬರಡಾನ. ನಮ್ಮ ಯಜಮಾನ್ರು ಎಂತ ಮಾಡ್ತಿದ್ದಾರೆ? ಚಪಾತಿಯನ್ನ ಕಾಯಿಸ್ತಿದ್ದಾರೆ. ಅಣ್ಣ ಏತಾಂಡ?
ನಾಲಾಯಿ. ಗಂಟೆ.
ಏ ಹಾಂ, ಹಾಟ್ ಬಾಕ್ಸ್ ಪಾಡ್ತೊಲಿ.
ಕನ.
ಹಾಟ್ ಬಾಕ್ಸ್ ಹಾಟ್ ಬಾಕ್ಸ್ಗೆ ಪಾಡ್ಗ ಅದೇ ಪಂಡ ಅವು ಚೌಲಿ ಆಪುಂಡು ಬೊಕ್ಕ ಎಡ್ಡೆ ಆಪುಜಿ ತಿನಿಯರೆ. ಸೊ ಪಂಡ ಗಟ್ಟಿ ಆಪುಂಡು ಅದೇ.
ಫ್ರಿಡ್ಜ್ ಗಟ್ಟಿ.
ಓ.
ಫ್ರಿಡ್ಜ್ ಗಟ್ಟಿ.
ಸೊ ನಮ್ಮ ಪುಳಿ ಮುಂಚಿ ತೂಕ ನೀರು ಮಲ್ತವೆ ಪಂಡ ನೆಕ್ ಗಸಿ ಕಾವಡತ್ತ ಪಂಡ ನಮ್ಮ ಚಪಾತಿಗೆ ಅವಡತ್ತ ಐಕೋಸ್ಕರ. ಸೋಕುಂಡು ಪೊಡಿ ನಿಜ ಇಷ್ಟು ಟೇಸ್ಟಿ ಊಟ ಪುಳಿ ಮುಂಚಿ. ಓಕೆ, ಪುಳಿ ಮುಂಚಿ ಟೊಮೆಟೊ ಇಜ್ಜಾಂಡ ಟೊಮೆಟೊ ಒಂಜಿ ಮಿಸ್. ಜಾತ್ರೆದ ಟೈಮು, ಜಾತ್ರೆದ ಸೀಸನ್ನು ನಿಕ್ಲೆಗ್ ಕಡೆದು ಮಲ್ಪೆರೆ ಮಸ್ತ್ ಕಷ್ಟ ಆಪುಂಡು ಕೆಲವರಿಗೆ. ಕೆಲವರಿಗೆ ಟೇಸ್ಟ್ ಬರ್ಪುಜಿ ಪನ್ಪೆರ್. ಚಿಕನ್ ಸುಕ್ಕದ ಟೇಸ್ಟ್ ಬರ್ಪುಜಿ ಅಂದ್. ಖಂಡಿತ ಅವು ಪೊಡಿ ಯೂಸ್ ಮಲ್ಪುಲೆ, ಖಂಡಿತ ನಿಕ್ಲೆಗ್ ಲಾಯ್ಕಡ್ ಒಂಜಿ ಚಿಕನ್ ಟೇಸ್ಟ್ ತಿಕ್ಕುಂಡು. ಮಸ್ತ್ ಜನ ಆರ್ಡರ್ ಮಲ್ತದು ಎಂಕ್ಲೆಗ್ ಫೀಡ್ಬ್ಯಾಕ್ ಕೊಡ್ತೇರು, ಎಡ್ಡೆ ಉಂಡು ಪೊಡಿ ಇರ್ನ ಅತ್ತಿಗೆ. ನನ್ನ ಕೆಲವರ ಪೊಡಿಯನ್ನು ಯೂಸ್ ಮಲ್ದೆ ಏನ ಪಂಡ ಖಾಲಿ ಮುಂಚಿದ ಪೊಡಿ ಮಾತ್ರ ಉಪ್ಪುಂಡು, ಬೇತೆದ ಹಾಲೆ ಪೂಜಿ. ಸೊ ಅತ್ತಿಗೆನ ಪೊಡಿ ಮಸ್ತ್ ಲಾಯ್ಕುಂಡು. ಪಾಪ ಆರ್ ರೇಟ್ ಕಮ್ಮಿ ಗೆತೊನುವೆರ್ ಯಾನ್ ಪಂತೆ ಅಂಚ ಪೂರ ರೇಟ್ ಕಮ್ಮಿ ಗೆತೊನೊಡ್ಚಿ, ಇರೆಗ್ ಮಸ್ತ್ ಕಷ್ಟ. ಯಾನ್ ತೂಪೆ ಯಾನ್ ಕಣ್ಣಾರೆ ತೂಪೆತೆ ಯಾರು ಪಂಡ ಮಾತೆರ್ಲ ಮಲ್ಪುವೆರ್ ಅಂಚೆನೆ, ಬಟ್ ಆರ್ ರೇಟ್ ಕಮ್ಮಿ ಗೆತೊನುವೆರ್. ಅಂಗಡಿ ಹಿಡ್ದು ಕನಪೇರು, ಬೊಕ್ಕ ನಡ್ತೊಂದೇ ಪೋದು ನಡ್ತೊಂದೇ ಕನಪೇರು. ಐಟ್ ಬೊಕ್ಕ ಐನ್ ನುಂಗವೇರು, ನುಂಗೇರ್ನ ಒಂಜಿ ರಡ್ಡ್ ಮೂಜಿ ದಿನ ಗೆತೊನುವೆರ್. ಬೊಕ್ಕ ಒಂದು ಸಾಮಾನು ನುಂಗವೇರು, ಐಕ್ ಗರಂ ಮಸಾಲೆ ಉಂದು ಪೂರ ಪಾಡುವೆರ್. ಸೊ ಅಂಚಾದ್ ಹೆಲ್ದಿಲ ಉಪ್ಪುಂಡು, ನಮ್ಮ ಇಲ್ಲಲೆ ಪೊಡಿ ಮಲ್ದಿನದೆ ಹೆಲ್ದಿಲ ಬೊಕ್ಕ ಟೇಸ್ಟ್ಲ ಅಂಚನೆ ಉಂಡು. ಸೊ ಅಂಚಾದ್ ಮಸ್ತ್ ಜನ ಫೀಡ್ಬ್ಯಾಕ್ ಕೊಡ್ತೇರು. ಬೊಂಬಾಯಿ, ಬ್ಯಾಂಗ್ಳೂರು ಮಸ್ತ್ ಕಡೆಟ್ ಆರ್ ಪೋಸ್ಟ್ ಮಲ್ದೇರು. ಸೊ ಮಸ್ತ್ ಎಡ್ಡೆ ಫೀಡ್ಬ್ಯಾಕ್ ಬೈದನು. ಸೊ ನಿಕ್ಲೆಗ್ಲ ಬೋಡಿತ್ತಂಡ ಚಿಕ್ಕದ ಚಿಕನ್ ಸುಕ್ಕ, ಚಿಕನ್ ಸುಕ್ಕಲ ಮಲ್ಪುಲಿ, ಚಿಕನ್ ಪುಳಿ ಮುಂಚಿಲ ಮಲ್ಪುಲಿ, ಚಿಕನ್ ಸಾರ್ಲ ಮಲ್ಪುಲಿ. ಸೊ ಮುಲ್ಪ ಡಿಸ್ಪ್ಲೇಡ್ ನಂಬರ್ ಬರ್ಪುಂಡು, ಖಂಡಿತ ನಿಕ್ಲು ಯೂಸ್ ಮಲ್ತದೆ, ಖಂಡಿತ ನಿಕ್ಲು ಯೂಸ್ ಮಲ್ತದೆ ಪನ್ಲೆ. ಸೊ ಎಂಕ್ಲ ಚಪಾತಿ ಎನ್ನ ಪತಿ ಮಹಾಶಯರು ರೆಡಿ ಮಲ್ ಅಡ ಇದು ಬೇಗ ಎಂಚ ಕಾಯ್ತಾನ.
ಮೂಜಿ ಚಪಾತಿ ಪಾಡ್ಲೆ.
ಹಾಂ ಹ್ಞೂ
ಮೂಜಿ ಚಪಾತಿ.
ಮೂಜಿ ಪನ್ನ ಮೂಜಿ ತಿನ್ನ ಒಂಜಿ ತಿನ್ನ.
ಹ್ಞೂ ನೀರೆಲ್ಲ ಕೊಯ್ಯ. ಓಕೆ ಓಕೆ ಇಂಥ ಈ ವ್ಲಾಗ್ ಏನು ಮಲ್ಪೆ ಇಂಥ ಎಲ್ಲಿಯ ಸಿಂಪಲ್ದ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ. ಬೊಕ್ಕೊಂಡುತ್ತೆ ಕೆಲವರು ವ್ಲಾಗ್ ತೂಪುಜೆರ್, ತೂವಂದೆ ಕಮೆಂಟ್ ಮಾಡುವೆರ್, ಎಂಕ್ ಅವು ಬೇಜಾರು ಆಪುಂಡು ಏಪಲ. ಪಂಡ ಯಾನ್ ಏನಲ ವಿಷಯನ ಸೀಕ್ರೆಟ್ ಇತ್ತಿನ ಲಾಸ್ಟಿಗೆ ಪಾಡ್ವೈತೆ. ಸೊ ಅಕುಲು ನೆಟ್ ದುಂಬುಗ್ ಬತ್ತದು ಐದು ವ್ಲಾಗ್ ತೂಪೆರೆ ಜಗುತ್ತುಜಿ. ಸೊ ಐತ ಬಗ್ಗೆ ಎನ್ನ ವ್ಲಾಗ್ದನ ಬಗ್ಗೆ ಕಮೆಂಟ್ ಪಾಡುವೆರ್. ಯಾನ್ ಆ ಕಮೆಂಟ್ದ ಅವಾಕ್ಲು ಏನ ಕಮೆಂಟ್ ಪಾಡುವೆರ್ ಐತ ಏನು ಲಾಸ್ಟ್ ಪಂದಿಪ್ಪೆ. ಸುಮಾರು ಜನ ನಮ್ಮ ಮಿಂಟುನ ಕೆಬಿತ ದಕ್ಬೋಂಡು ಯಾನ್ ವ್ಲಾಗ್ ಪಾಡ್ದಿತ್ತತೆ. ಸೊ ಲಾಸ್ಟ್ ಪಂತೆ ಅವು ತಿಕ್ಕದುಂಡು ಪಂದ್. ಸುಮಾರು ಜನ ವ್ಲಾಗ್ ತೂವಂದ ಎಂಡು ಮುಟ್ಟ ಅಕುಲು ಕಮೆಂಟ್ ಪಾಡ್ದೇರೆ, ದುಂಬೆ ಬತ್ತು ಕಮೆಂಟ್ ಮಾಡು ಕೆಬಿತ ತಿಕ್ಕಂಡ ಕೆಬಿತ ತಿಕ್ಕಂಡ ಅಂದ್. ಸೊ ಎಂಕ್ ಮಾತೆರೆಗ್ಲ ವ್ಲಾಗ್ ತೂಲಿ ಲಾಸ್ಟ್ ಮುಟ್ಟ ಪಂಡ್ರೆ ಆಪುಜಿ. ಸೊ ಅಂಚಾದ್ ಪ್ಲೀಸ್ ನಿಕುಲು ಯಾನಿತ್ತ ಆ ವ್ಲಾಗ್ ದ ಡ್ಯೂರೇಷನ್ ಯಾನ್ ಕಮ್ಮಿ ಮಲ್ಪುನು ಪಂಡ ಫಿಫ್ಟೀನ್ ಮಿನಿಟ್ಸ್ ಉಲಾಯಿ ಪಾಡುವೆ. ದಾಯೆ ಪಂಡ ಕೆಲವರು ತೂಪುಜೆರ್ ಎಂಕ್ ಗೊತ್ತುಂಡು. ಸೊ ಕಮ್ಮಿ ಮಿನಿಟ್ಸ್ ಇತ್ತಂಡ ತೂಪರತ್ತ. ಸೊ ಅಂಚಾದ್ ಇರುವ ಇರುವತ್ತೈದು ನಿಮಿಷದ ಪಾಡೊಂದಿತ್ತೆ, ಇತ್ತೆ ಯಾನ್ ಪಾಡೊಂದಿಜ್ಜಿ. ಸೊ ಅಂಚಾದ್ ಪ್ಲೀಸ್ ಆಯ್ನಾತ್ ಲಾಸ್ಟ್ ಮುಟ್ಟ ಒಂಜಿ ನಿಕುಲು ವ್ಲಾಗ್ಸ್ ತೂಂಡ ಎಂಕ್ಲ ಒಂಜಿ ಹೆಲ್ಪ್ ಆಪುಂಡು ಪನೊಂದು ಇಂಥ ವ್ಲಾಗ್ನ ಎಂಡ್ ಮಲ್ತೊಂದುಲ್ಲೆ. ಇಂಥ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.